ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಬಾರಿ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಟ್ಟಿಗೆ ನನ್ನ ವಿಡಿಯೋಸನ್ನು ಶೇರ್ ಮಾಡ್ತೀರಾ, ಚಾನಲ್ಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ, ಎಲ್ಲರಿಗೂ thank you so much ನನ್ನ ಕಡೆಯಿಂದ. ಸೊ ಬನ್ನಿ, ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ ನಿಮ್ಮ ಒಂದು ವ್ಯಕ್ತಿ ಬಗ್ಗೆ, ಅವ್ರು ಮತ್ತೆ ವಾಪಸ್ ನಿಮ್ಮ ಜೀವನಕ್ಕೆ ಸಿಗ್ತಾರಾ? ಓಕೆ, ಮತ್ತೆ ಅವರ ಒಂದು ಭೇಟಿ ಅಂತಕ್ಕಂಥದ್ದು ನಿಮ್ಮೊಟ್ಟಿಗೆ ಆಗತ್ತಾ? ಸೊ ಈ ಒಂದು ವಿಡಿಯೋದಲ್ಲಿ ಆ ಒಂದು ಟಾಪಿಕ್ಕಿನ ಬಗ್ಗೆ ಕಂಪ್ಲೀಟಾಗಿ ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಖಂಡಿತ ವಿಡಿಯೋವನ್ನು ಕೊನೆ ತನಕ ನೋಡಿ. ಸೊ ಯಾವ ವ್ಯಕ್ತಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಮನಸ್ಸಲ್ಲೇ ಹೇಳ್ಕೊಳ್ಳಿ. ಡೆಕ್ಕನ್ನು ನೋಡಿ, ಎನರ್ಜೀಸ್ನ ಫ್ಲೋ ಆಗ್ಲಿಕ್ಕೆ ಬಿಡಿ. So pray to the universe. So ನೋಡೋಣ, ಮತ್ತೆ ನಿಮ್ಮ ಜೀವನದಲ್ಲಿ ಸಿಗುವಂತಹ ಸಾಧ್ಯತೆ ಇದೆಯಾ? Dear universe, please help us, guide. Jai Mahakali. Think ಮಾಡಿ. And bottom of the deck ನೋಡೋದಾದರೆ we have the Chariot energy. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಪರ್ಸನ್ ಇನ್ನೂ ನಿಮ್ಮ ಪ್ರೀತಿಯಿಂದ ಮೂವ್ ಆನ್ ಆಗಿಲ್ಲ. ಸೊ ಆ ಭಾವನೆ, ಆ ಪ್ರೀತಿಯ ಭಾವನೆ ಅಂತಕ್ಕಂಥದ್ದು ಏನಿದೆ, ಅಥವಾ ನೀವು ಕಳೆದಂಥ ಕ್ಷಣಗಳೇನಿದೆ, ಅದು ಇನ್ನೂ ಅವರು ನೆನಪಲ್ಲಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇವ್ರಿಗೆ ಒಂದು ರೀತಿ ಹೇಳಬೇಕು ಅಂತಂದರೆ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥ ವ್ಯಕ್ತಿ ಅಲ್ಲ ಇವರು. ಆ್ಯಂಡ್ ಇವರ ವಿಚಾರದಲ್ಲಿ ಏನಪ್ಪ ಅಂದರೆ, ಇವರ ಸ್ನೇಹಿತರು ಅಥವಾ ಇವರ ಫ್ಯಾಮಿಲಿ ಆಗಿರ್ಬೋದು, ಓಕೆ, ಅವ್ರು ಏನು ಹೇಳ್ತಾರೆ ಅನ್ನೋದರ ಒಂದು ಒಪಿನಿಯನ್ ಮೇಲೆ ಅವರು ನಿಮ್ಮ ಜೊತೆ ಬಿಹೇವಿಯರ್ ಅಂತಕ್ಕಂಥದ್ದನ್ನ ಚೇಂಜ್ ಮಾಡ್ಕೋತಾರೆ. ಆ್ಯಂಡ್ ಇಲ್ಲಿ ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ಸಹ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅಂದರೆ ಅವ್ರ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡೋದಾಗಿರ್ಬೋದು, ಅಥವಾ ಇವರ ಕ್ಲೋಸ್ ಫ್ರೆಂಡ್ ಸರ್ಕಲ್ ಜೊತೆ ನಿಮ್ಮ ಬಗ್ಗೆ ಡಿಸ್ಕಷನ್ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಆ್ಯಂಡ್ ಆ ಒಂದು ಕಾರಣದಿಂದ ಇವರ ಸ್ನೇಹಿತರು ಏನೇ ಒಂದು ಒಪಿನಿಯನ್ ಅಥವಾ ನಿಮ್ಮ ಬಗ್ಗೆ, ಎಲ್ಲರಿಗೂ ಒಂದೇ ಥರ ಒಪಿನಿಯನ್ ಇರೋದಿಲ್ಲ. ಕೆಲವ್ರಿಗೆ ಕೆಟ್ಟದಾಗಿರುತ್ತೆ ಒಪಿನಿಯನ್, ಇಲ್ಲ ಸರಿ ಇಲ್ಲ ಈ ರಿಲೇಷನ್ಶಿಪ್ನ ನೀನು ಬಿಟ್ಬಿಡಬೇಕು. ಸೊ ಈ ಥರ ಒಂದು ನೆಗೆಟಿವ್ ಆಗಿ ಸಹ ಇನ್ಫ್ಲೂಯೆನ್ಸ್ ಮಾಡೋರು ಇರ್ತಾರೆ. ಆದರೆ ಈ ವ್ಯಕ್ತಿಗೆ ತಿಳ್ಕೊಬೇಕಾದಂಥ ವಿಚಾರ ಏನಪ್ಪ ಅಂದರೆ, ಎಷ್ಟೇ ಇನ್ಫ್ಲೂಯೆನ್ಸ್ ಮಾಡಿದ್ರೂ ಅದಕ್ಕೆ ಒಂದು ಬೌಂಡ್ರಿ ಅಂತಕ್ಕಂಥದ್ದು ಇವ್ರು ಹಾಕೋಬೇಕಾಗತ್ತೆ. ಯಾವಾಗ ಇಲ್ಲ ನನ್ನ ಫ್ರೆಂಡ್ಸ್ ಏನು ಹೇಳಿದ್ರು ಅದು ನಿಜಾನೇ, ಅವ್ರು ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಅಂತ ತುಂಬ ಬ್ಲೈಂಡಾಗಿ ನಂಬಿಕೆ ಇಟ್ಕೊಂಡು ಬಿಲೀವ್ ಮಾಡ್ತಾರಲ್ಲ, ಆವಾಗ ಸಮಸ್ಯೆ ಅಂತಕ್ಕಂಥದ್ದು ಶುರು ಆಗುತ್ತೆ. ಸೊ ಆ ಥರ ವ್ಯಕ್ತಿತ್ವವನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಒಂದು ರೀತಿ ಹೇಳೋದಾದ್ರೆ ಪರ್ಸನ್ಗೆ ತುಂಬ ಈಗೋ ಇದೆ. ಓಕೆ, ತುಂಬ ತುಂಬ ದಬ್ಬಾಳಿಕೆ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅಂದರೆ ನನಗೆಲ್ಲ ಗೊತ್ತಿದೆ, ನಾನು ಏನೇ ನಿರ್ಧಾರ ತೊಗೊಂಡ್ರು ಅದು ಸರಿಯಾಗೇ ಇರುತ್ತೆ, ನಾನು ದಾರಿ ತಪ್ಪುವಂಥ ಮನುಷ್ಯ ಅಲ್ಲ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ಕೆಲವೊಮ್ಮೆ ಏನಾಗುತ್ತೆ, ಓವರ್ ಕಾನ್ಫಿಡೆನ್ಸಿಂದ ಏನೋ ಒಂದು ನಿರ್ಧಾರ ಮಾಡಿಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ವಿಚಾರನೇ ತಗೊಂಡ್ರೆ ನಿಮ್ಮ ಬಳಿ ಚೆನ್ನಾಗಿ ಮಾತಾಡ್ತಿರ್ತಾರೆ, ಎಲ್ಲವೂ ಚೆನ್ನಾಗಿ ನಡೆಯುತ್ತೆ. But at some point of time ನೀವು ಯಾವಾಗ ತುಂಬ ಟೈಮ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ, ಆವಾಗ ಒಂಥರ ಗ್ರಾಂಟೆಡಾಗಿ ತೊಗೊಳಕ್ಕೆ ಶುರು ಮಾಡ್ತಾರೆ. ನಿಮಗೆ ಅವಾಯ್ಡ್ ಮಾಡೋದು, ಬೇಕು ಅಂತಲೇ ರಿಪ್ಲೈ ಮಾಡದೇ ಇರೋದು, ಬೇಕು ಅಂತ ಬ್ಲಾಕ್ ಮಾಡೋದು. ಯಾಕಂದರೆ ಇವರ ಒಂದು ದಬ್ಬಾಳಿಕೆ ತೋರಿಸ್ಬೇಕಲ್ಲ. ಸೊ ಆ ಒಂದು ಕಾರಣದಿಂದ ಈ ವಿಚಾರಗಳಲ್ಲಿ ನಿಮಗೆ ಸ್ವಲ್ಪ ಹೊಡೆತ ಅಂತಕ್ಕಂಥದ್ದು ಬೀಳತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮತ್ತೆ ಇವರು ರೀಕನ್ಸಿಲಿಯೇಷನ್ ಆಗ್ತಾರಾ ಅನ್ನೋ ಮೇನ್ ಪ್ರಶ್ನೆಗೆ ಉತ್ತರ ನೋಡೋದಾದರೆ 100% ಇವ್ರು ಮತ್ತೆ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಮಿಲನ ಅಂತಕ್ಕಂಥದ್ದು ಮತ್ತೆ ಆಗ್ತಿದೆ, ರೈಟ್? ಆದರೆ ಇದನ್ನ ನೀವು ಹೇಗೆ ಮುಂದೆ ನಿಭಾಯಿಸ್ತೀರಾ, ಹೇಗೆ ಇದನ್ನ ಮೇಂಟೈನ್ ಮಾಡ್ತೀರಾ? ಸಿ, ಅವಕಾಶ ಏನೋ ಸಿಗುತ್ತೆ, ಇವ್ರು ಮತ್ತೆ ಬರ್ತಾರೆ, ಬಟ್ ಇದು ಎಷ್ಟು ದಿನದವರೆಗೂ ನಿಮಗೆ ಒಂಥರ ನಾನು ಹೇಳಿದೆ, ಇವ್ರಿಗೆ ಫಸ್ಟ್ ಆಫ್ ಆಲ್ ಈಗೋ ತುಂಬ ಜಾಸ್ತಿ ಇದೆ, ಅದನ್ನು ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದ್ರ ಮೇಲೆ ಈ ರಿಲೇಷನ್ಶಿಪ್ ನಿಂತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ತುಂಬ ಬೇಗ ಈ ವ್ಯಕ್ತಿಗೆ ಬೋರ್ ಆಗಿಬಿಡತ್ತೆ. ಯಾಕಂದರೆ ಇವ್ರಿಗೆ ಏನಂದರೆ ಎಂಟರ್ಟೈನ್ಮೆಂಟ್ ತುಂಬಾ ಹುಡುಕ್ತಾರೆ ಇವರು. ಅಂದರೆ ಏನಾದರೂ ಹೊಸತನ, ಏನಾದರೂ ಒಂದು ಎಕ್ಸೈಟಿಂಗ್ ನ್ಯೂಸ್ ಅಂತಕ್ಕಂಥದ್ದು ಇವ್ರಿಗೆ ಪ್ರತಿ ಸರಿನೂ ಅದನ್ನು ಹುಡುಕ್ತಾ ಇರ್ತಾರೆ. ನೀವು ನೋಡಿ, ಮತ್ತೆ ಪದೇ ಅದೇ ಬೋರಿಂಗ್ ವಿಚಾರಗಳು ಮಾತಾಡ್ತಾ ಇದ್ರೆ ಅವ್ರು ಅದನ್ನು ಸಹಿಸುವಷ್ಟು ಸಹಿಸ್ತಾರೆ, ಮತ್ತೆ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ಆ ಥರ ವಿಚಾರಗಳು ನಡೀತಾ ಇದೆ. ಆ್ಯಂಡ್ ಮನಸ್ಸಿನ ವಿಚಾರಕ್ಕೆ ಬಂದಾಗ ಸ್ವಲ್ಪ ನೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ರೀತಿ ನಾನು ಹೇಳಿದ್ನಲ್ಲ, ರಾಂಗ್ ಆ್ಯಟಿಟ್ಯೂಡ್ ಅಥವಾ ನೆಗೆಟಿವ್ ಆ್ಯಟಿಟ್ಯೂಡನ್ನು, ಅಂದರೆ ಎಲ್ಲವನ್ನೂ ಒಂದು ಒಳ್ಳೆ ಅವಕಾಶ ಇವ್ರ ಕಣ್ಣೆದುರುಗಡೆ ಬಂದ್ರೂ ಅದನ್ನು ತಿರಸ್ಕಾರ ಮಾಡೋದು, ಓಕೆ ಇದು ನನಗೆ ವರ್ಕ್ ಆಗಲ್ಲ, ಇದು ನಂದು ಇದಕ್ಕೆ ಬರಲ್ಲ, ಸೊ ಈ ಥರ ಒಂದು ನೆಗೆಟಿವ್ ಆ್ಯಟಿಟ್ಯೂಡಿಂದ ಎಲ್ಲವನ್ನು ತೆಗ್ದು ಹಾಕ್ತಾ ಹೋಗ್ತಾರೆ. ಸೊ ಆ ಕಾರಣದಿಂದ ಲೈಫಲ್ಲಿ ಯಾರೇ ಬರಲಿ ಇವ್ರಿಗೆ, ಒಂದಲ್ಲ ಒಂದು ರೀಸನ್ಗೆ ಇವ್ರಿಂದ ದೂರ ಆಗ್ತಾ ಇರ್ತಾರೆ. ಯಾಕಂದರೆ ಇವರ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಜಾಸ್ತಿ. ಸೊ ಹಾಗಾಗಿ ಅವ್ರಿಗೆ ಇವಾಗ ಹೆಂಗಾಗ್ತಾ ಇದೆ ಅಂತಂದರೆ ಪಶ್ಚಾತ್ತಾಪ ಅಂತಕ್ಕಂಥದ್ದು ಆಗ್ತಿದೆ, ಅಥವಾ ನಾನೇ ಸರಿ ಇಲ್ವಾ ಅನ್ನೋ ಒಂದು ಓವರ್ ಥಿಂಕಿಂಗಲ್ಲಿ ಇವರು ಪರ್ಸನ್ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ಒಂದು ನಿಮಿಷ ಪಾಸ್ ಮಾಡಿ, ನನ್ನ ಲೈಫಲ್ಲಿ ಏನು ನಡೀತಾ ಇದೆ, ಎಂತಕ್ಕೋಸ್ಕರ ಜನಗಳು ನನ್ನಿಂದ ದೂರ ಹೋಗ್ತಾ ಇದ್ದಾರೆ, ಅಥವಾ ನನ್ನ ಒಂದು ಬಿಹೇವಿಯರಲ್ಲಿ ಏನಾದ್ರು ನಾನು ಚೇಂಜಸ್ ಮಾಡ್ಕೋಬೇಕಾ ಅನ್ನೋ ಆಲೋಚನೆ ಅಂತಕ್ಕಂಥದ್ದು ಇವಾಗ ಮಾಡ್ತಾ ಇದ್ದಾರೆ. ಓಕೆ, ಸೊ ಹಾಗಾಗಿ ಒಂದು ಬದಲಾವಣೆ ಅಂತಕ್ಕಂಥದ್ದು ಬರಲಿದೆ ಇವರ ಒಂದು ಲೈಫಲ್ಲಿ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನಿಮಗೆ ಈ ಒಂದು ವಿಚಾರವಾಗಿ. ಜಯ ಮಹಾಕಾಳಿ. ಓಕೆ, ಸೊ ಬದಲಾವಣೆ ಆಗ್ಬೇಕಾಗಿದೆ, ಆದ್ರೆ ಇವ್ರಿಗೆ ಬದಲಾವಣೆ ಆಗೋದಕ್ಕೆ ಅವಕಾಶಗಳು ಕಮ್ಮಿ ಇದೆ ಗೈಸ್. ಓಕೆ, ಸೊ ಒಂದು ಗುರುವಿನ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಗುರುವಿನ ಮಾರ್ಗದರ್ಶನ ಅಂತಕ್ಕಂಥದ್ದು ಇವ್ರಿಗೆ ಬೇಕಾಗಿದೆ. ಒಂದು ಪರ್ಫೆಕ್ಟ್ ಟೈಮ್ ಅಂತಕ್ಕಂಥದ್ದು ಬರುತ್ತೆ ಇವ್ರಿಗೆ. ಆ ಟೈಮಲ್ಲಿ ಇವರ ಎಲ್ಲ ಬದಲಾವಣೆಗಳು ಸಹ ಆಗತ್ತೆ. ಆ್ಯಂಡ್ ಹೇಳಬೇಕು ಅಂತಂದರೆ ನಿಮ್ಮ ಕಡೆಯಿಂದ ಯಾವುದೇ ಒಂದು ಆ್ಯಕ್ಷನ್ ನೆಸೆಸಿಟಿ ಇಲ್ಲ. ಯಾಕಂದರೆ ಈಗ ಆಲ್ರೆಡಿ ನೀವು ತುಂಬಾ ಮಾಡಿದ್ದೀರಾ ಈ ವ್ಯಕ್ತಿಗೋಸ್ಕರ. ನಿಮ್ಗಿಲ್ಲದೆ ಇದ್ರೂ ಈ ವ್ಯಕ್ತಿಗೋಸ್ಕರ ಚೆನ್ನಾಗಿರ್ಬೇಕು ಅಂತ ನೀವು ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದೀರಾ ಈಗ ಆಲ್ರೆಡಿ. ಸೊ ನಿಮ್ಮ ಕಡೆಯಿಂದ ಯಾವುದೇ ಒಂದು ಆ್ಯಕ್ಷನ್ನಿನ ನೆಸೆಸಿಟಿ ಇಲ್ಲ. ಬಟ್ ಒಂದು ಟೈಮ್ ಅಂತಕ್ಕಂಥದ್ದು ಬರುತ್ತೆ, ಇವ್ರಿಗೆ ಬುದ್ಧಿ ಕಲಿಸೋದಕ್ಕಂತಾನೆ ಒಂದು ಸಮಯ ಅಂತಕ್ಕಂಥದ್ದು ಬರುತ್ತೆ. ಆ ಸಮಯಕ್ಕೋಸ್ಕರ ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೋಡೋಣ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ನಿಮ್ಮ ಸಂಬಂಧಕ್ಕೆ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. Universe, please help us guide. ನಿಮ್ಮ ಸಂಬಂಧಕ್ಕೆ ಸೊ ಹನಿಮೂನ್ ಅಂತ ಬರ್ತಾ ಇದೆ. And we have stay optimistic ಅಂತ. That's fantastic. So ಒಂದು ನಂಬಿಕೆಯನ್ನ ಇಟ್ಕೊಳ್ಳಿ, ಏನೇ ಬಂದ್ರೂ ಪಾಸಿಟಿವ್ ಅಪ್ರೋಚ್ ಅಂತಕ್ಕಂಥದ್ದು ಲೈಫಲ್ಲಿ ಬಹಳ ಮುಖ್ಯ. ಅದನ್ನ ನೀವು ಹ್ಯಾಬಿಟ್ ಥರ ಕಲ್ಟಿವೇಟ್ ಮಾಡ್ಕೋಬೇಕಾಗತ್ತೆ. ಸೊ ಏನೇ ಇದ್ರೂ ಇದಾಗುತ್ತೆ, ಇದನ್ನ ನಾನು ಮಾಡ್ತೀನಿ, ಇದನ್ನ ನಾನು ಪಡ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದರೆ ಅವರೇ ಜಯಶಾಲಿ. ಆ್ಯಂಡ್ ಖಂಡಿತ ಒಂದಾಗ್ತಾ ಇದ್ದೀರಾ ಅಂತಕ್ಕಂಥದ್ದು ನಮ್ಮ ಏಂಜಲ್ಸ್ ಕಡೆಯಿಂದ ಬರ್ತಾ ಇದೆ. ಸೊ ಅದ್ಭುತವಾದ ಮೆಸೇಜಸ್. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಪ್ರೋತ್ಸಾಹಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಚಾನಲನ್ನು ಬೆಳೆಸ್ತಾ ಇರಿ. So thank you so much for watching this video guys. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ ಎಲ್ಲರಿಗೂ. ಹರೇ ಕೃಷ್ಣ.